ಆತ್ಮೀಯರೇ, ಈ ಬೆಳಕು ಈ ಒಂದು ಅಧ್ಯಾಯವನ್ನು ಡಿಸ್ಕಸ್ ಮಾಡೋಣ. ಒಂದು ಬದಲಾವಣೆ ಇದರಲ್ಲಿ ಏನು ಕೇಳಿದ್ರೆ, ಸಂಪೂರ್ಣವಾಗಿ ಆ ಕನ್ನಡದಲ್ಲಿ, ಕನ್ನಡ ಶಬ್ದಗಳು ಕೂಡ ಕನ್ನಡದಲ್ಲಿ ಇರ್ತವೆ. ಯಾಕೆಂದರೆ ಇದು ಮೇನಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ, ಅಂದರೆ ಬೇರೆ ಬೇರೆ ರೀತಿಯ ಎಕ್ಸಾಮ್ ಬರೆಯುವಂಥವ್ರಿಗೆ, ಮತ್ತು ಇಲ್ಲಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ, ಅಂದರೆ ಪ್ರೈಮರಿ ಆರರಿಂದ ಏನು ಸ್ಟಾರ್ಟ್ ಆಗುತ್ತೆ ಬೆಳಕು, ಅಲ್ಲಿಂದ ಎಂಟು, ಏಳು ಮತ್ತು ಹತ್ತು ಈ ಎಲ್ಲ ತರಗತಿಗಳಲ್ಲಿ ಈ ಅಧ್ಯಾಯ ಬರುತ್ತೆ. ಅದಾದಮೇಲೆ ಪಿ ಯು ಸಿಯಲ್ಲಿ ಸೆಕೆಂಡ್ ಇಯರಲ್ಲಿ ಬರುತ್ತೆ. ಮೇನ್ ಉದ್ದೇಶ ಒಂದು, ನಮ್ಮ ವಿದ್ಯಾರ್ಥಿಗಳು ಏನು ವಿಜ್ಞಾನ ವಿಭಾಗದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿ ಅನ್ನೋದು ಒಂದು ಕಡೆಗೆ. ಎರಡನೇದು, ಈ ಸ್ಪರ್ಧಾತ್ಮಕ ಪರೀಕ್ಷೆ ಓದುವಂಥ ಸೈನ್ಸ್ ಎ ಥರ, ಅಂದರೆ ಸೈನ್ಸ್ ಓದದೇ ಇರುವಂಥ ವಿದ್ಯಾರ್ಥಿಗಳಿಗೆ ಇವೆಲ್ಲ ಡೀಟೇಲ್ ಆಗಬೇಕಾಗುತ್ತೆ. ಇನ್ನು ಸೈನ್ಸ್ ಓದಿದಂಥ ವಿದ್ಯಾರ್ಥಿಗಳಿಗೂ ಕೂಡ ಕೆಲವು T E T teachers eligibility test ಇಂಥವುಗಳಿಗೂ ಕೂಡ ಬೇಕಾಗುತ್ತೆ. ಹಾಗಾಗಿ ಒಂದು ಪ್ರಯತ್ನದಲ್ಲಿ ಒಂದನೇ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದು ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ನಿಮ್ಮ ರಿಫ್ಲೆಕ್ಷನ್ ಏನಿರುತ್ತೆ ಅಂತ ನೋಡಿಕೊಂಡು ಇದರ ಮುಂದಿನ ಭಾಗಗಳನ್ನು ಹಂತ ಹಂತವಾಗಿ ನಿಮಗೆ ಎಲ್ಲ ಅಧ್ಯಾಯಗಳನ್ನು, ಅಂದರೆ ಈ ಸಂಪೂರ್ಣ ವಿಜ್ಞಾನ ಬೇಕು ನಿಮಗೆ, ಅದಕ್ಕೆ ಎಷ್ಟು ಸಾಧ್ಯವೋ ಅಷ್ಟನ್ನು ನಿಮಗೆ ಕೊಡೋ ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ಇವತ್ತಿನ ಈ ಒಂದು ಅಧ್ಯಾಯದಲ್ಲಿ ನಾವು ಮೇನಾಗಿ ಚರ್ಚೆ ಮಾಡುವಂಥ ವಿಷಯ ಬೆಳಕಿನ ಪ್ರತಿಫಲನ, ರಿಫ್ಲೆಕ್ಷನ್ ಆಫ್ ಲೈಟ್ ಅಂತೀವಿ, ಪಾರ್ಶ್ವ ಪಲ್ಲಟ ಅಂತೇಳಿ, ಅಂದರೆ ಲೇಟ್ರಲ್ ಇನ್ವರ್ಷನ್ ಅಂತ ಹೇಳ್ತೀವಲ್ಲ ನಾವು ಅದು. ಈ ಲೇಟ್ರಲ್ ಇನ್ವರ್ಷನ್ ಮೇಲೆ ಗಡಿಯಾರದ ಸಮಸ್ಯೆ. ಗಡಿಯಾರದಲ್ಲಿ ಅಂದರೆ ಈ ಗಡಿಯಾರವನ್ನು ನಾವು ಮಿರರಲ್ಲಿ ನೋಡಿ ಟೈಮನ್ನು ಹೇಳುವಂಥದ್ದು. ಸೊ ಅದು ಹೇಗೆ ಹೇಳೋದು ಅನ್ನೋದು. ಅದಾದಮೇಲೆ ವಿಚಲನ ಕೋನ ಅಂದರೆ ಆ್ಯಂಗಲ್ ಆಫ್ ಡಿವಿಯೇಷನ್ ಅಂತ ಕರಿತೀವಿ. ಸೊ ಏನು ಅಂತ ಅದನ್ನು ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಆ ಪಾರದರ್ಶಕ, ಅಪಾರದರ್ಶಕ ಮತ್ತು ಅರೆ ಪಾರದರ್ಶಕ ವಸ್ತುಗಳು ಅಂತ ಹೇಳ್ತೀವಿ ನಾವು. ಹಾಗಂದ್ರೆ ಏನು ಅನ್ನುವಂಥದ್ದು. ಈಗ ಟ್ರಾನ್ಸ್ಪರೆಂಟ್ ಅಂತೀವಿ ಯಾವುದಕ್ಕೆ, ಯಾವುದಾದ್ರೂ ವಸ್ತುವಿನ ಮೂಲಕ ನಮಗೆ ಸ್ಪಷ್ಟವಾಗಿ ನೋಡಲು ಸಾಧ್ಯವಾದರೆ ಅದು ತನ್ನ ಮೂಲಕ ಬೆಳಕನ್ನು ಹರಿಯಲು ಬಿಡುತ್ತದೆ ಎಂದರ್ಥ. ಅವುಗಳಿಗೆ ಪಾರದರ್ಶಕ ವಸ್ತುಗಳು ಅಂದರೆ ಇಂಗ್ಲೀಷ್ನಲ್ಲಿ ನಾವು ಟ್ರಾನ್ಸ್ಪರೆಂಟ್ ಅಂತೀವಿ. ಸೊ ಅದನ್ನ ನಮ್ಮ ಈಗ ನೋಡಿ, ನಾವು ಮಧ್ಯದಲ್ಲಿ ಗಾಳಿ ಇದೆ, ಇದು ಟ್ರಾನ್ಸ್ಪರೆಂಟು. ಸ್ವಚ್ಛವಾದಂಥ ಗಾಳಿ ಅಥವಾ ಸ್ವಚ್ಛವಾದಂಥ ನೀರು, ಗ್ಲಾಸು, ಇವೆಲ್ಲ ಟ್ರಾನ್ಸ್ಪರೆಂಟಿಗೆ ಉದಾಹರಣೆಗಳು. ಅವುಗಳ ಮೂಲಕ ನಾವು ಎದುರುಗಡೆ ಇರುವಂಥ ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ ಅದನ್ನು ನೋಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇನ್ನು ಈ ಥರ ನೋಡಲಿಕ್ಕೆ ಆಗದೇ ಇದ್ದರೆ, ನಮ್ಮ ಎದುರುಗಡೆ ಇರುವಂಥ ವಸ್ತುವಿನ ಮೂಲಕ ಬೆಳಕು ಹಾದು ನಮ್ಮ ಕಣ್ಣನ್ನು ರೀಚ್ ಆಗ್ತಾ ಇಲ್ಲ ಅಂದರೆ, ಯಾ ನೋಡಿ, ನಾವು ಯಾವುದಾದ್ರೂ ವಸ್ತುವಿನ ಮೂಲಕ ನೋಡಲು ಸಾಧ್ಯವೇ ಆಗದಿದ್ದರೆ ಅದು ಅಪಾರದರ್ಶಕ, ಅಂದರೆ ಒಪೆಕ್ಯೂ ಅಂತ ಕರಿತೀವಿ ನಾವು. ಅಪಾರದರ್ಶಕ, ಅದ್ರ ಮೂಲಕ ನಮಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಆಮೇಲೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಆ ಕಡೆ ಸ್ಪಷ್ಟವಾಗಿಯೂ ನೋಡೋಕ್ಕಾಗಲ್ಲ. ಸಾಮಾನ್ಯವಾಗಿ ನಾವು ಆ ವಿಂಡೋ ಗ್ಲಾಸ್ ಇರ್ಬೋದು ಅಥವಾ ಎಲ್ಲೋ ಒಂದು ಕರ್ಟನ್ ಇರ್ಬೋದು, ಆ ಥರ ಒಂದು ಏನು ಮಾಡ್ತೀವಿ ಕೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಆಚೆ ಕಡೆ ಇರೋದು ನಮಗೆ ಅನಿಸುತ್ತೆ, ಆದರೆ ಸಂಪೂರ್ಣ ಕ್ಲಿಯರಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಆ ಅಂಥ ಒಂದು ವಸ್ತುವಿಗೆ ನಾವು ಅರೆ ಪಾರದರ್ಶಕ ಅಂತ ಕರಿತೀವಿ. ಅಂದರೆ ತುಂಬ ಸ್ಪಷ್ಟವಾಗಿ ಅಲ್ಲದಿದ್ದರೂ ಕೆಲವು ವಸ್ತುಗಳ ಮೂಲಕ ನಾವು ನೋಡಬಹುದು, ಅಂಥ ವಸ್ತುಗಳನ್ನು ಅರೆ ಪಾರದರ್ಶಕ ಕರಿತೀವಿ. ಇನ್ನು ಅಪಾರದರ್ಶಕ ಅಂದರೆ ಎಲ್ಲ ಎಕ್ಸಾಂಪಲ್ಸ್ ಹೇಳ್ಬೋದು ನಾವು. ಗೋಡೆ ಇರ್ಬೋದು, ಆ ಎಲ್ಲ ಗೋಡೆ ಆಚೆ ಈಚೆ ನಮಗೇನು ಕಾಣಿಸಲ್ಲ ಅಲ್ವ, ಗೋಡೆ ಹಿಂದೆ ಈ ಕಡೆ ನಿಂತ್ಕೊಂಡ್ರೆ ಆ ಕಡೆ ಇರೋದು ಏನು ಅಂತ ಕಾಣಿಸಲ್ಲ, ಎಲ್ಲ ಅಪಾರದರ್ಶಕ ವಸ್ತುಗಳು ಅಂತ. ಓಕೆ, ಬೆಳಕು ಈಗ ನಾವು ಕಲಿತಾ ಇರುವಂಥದ್ದು ಒಂದು ಪ್ರಾರಂಭಿಕ ಹಂತದಲ್ಲಿದ್ದೀವಿ. ಹಾಗಾಗಿ ಬೆಳಕು ಸರಳ ರೇಖೆಯ ಪಥದಲ್ಲಿ ಚಲಿಸ್ತದೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹಿಡ್ಕೊಂಡು ನಾವು ಕಲಿತೀವಿ. ಅಂದರೆ ನೀವು ಕೇಳ್ಬೋದು, ಸ್ವಲ್ಪ ಮುಂದೆಲ್ಲ ನೀವು ಕಲ್ತಂಥವ್ರು ಸರ್ ಯಾವಾಗಲೂ ಇಲ್ಲ ಅದು ಬೆಳಕು ನೀವು ಹೇಳಿ ಸರಿ ಇಲ್ಲ ಅಂತ. ನಿಜ, ಅದು ಈಗ ನಾವು ಅಂದ್ಕೊಂಡಿರುವಂಥದ್ದು ಏನು ಕೇಳಿದರೆ, ನಾವು ನೋಡುವಂಥ ವಸ್ತುಗಳು, ನಾವು ತೆಗ್ ಇಲ್ಲಿ ಸ್ಟಡಿ ಮಾಡುವಂಥ ವಸ್ತುಗಳು ಬೆಳಕಿನ ತರಂಗ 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 ದೂರ ಅಂತೀವಲ್ಲ ನಾವು, ವೇವ್ ಲೆಂತ್, ಅದಕ್ಕಿಂತ ಎಷ್ಟೋ ಪಟ್ಟು ದೊಡ್ಡದು. ಹಾಗಾಗಿ ನಮಗೆ ಬೆಳಕು ಸರಳ ರೇಖೆಯಲ್ಲಿ ಚಲಿಸ್ತದೆ. ಅಲ್ಲಿವರೆಗೂ ಓಕೆ ನಮಗೆ. ಯಾವಾಗ ವಸ್ತುಗಳು ಬೆಳಕಿನ ತರಂಗ ದೂರಕ್ಕೆ ಹತ್ತತ್ರ ಬಂದ್ಬಿಡುತ್ತೋ ಆವಾಗ ಈ ಸ್ಟೇಟ್ಮೆಂಟನ್ನು ಚೇಂಜ್ ಮಾಡಬೇಕಾಗತ್ತೆ. ಅದು ಏನು ಅಂತ ಮುಂದಕ್ಕೆ ನೋಡ್ತಾ ನೋಡ್ತಾ ಹೋಗೋಣ. ಈಗ ಮೇಯ್ನಾಗಿ ನಾವು ಒಂದು ಸೋರ್ಸ್ ಅಂತ ಕರಿತೀವಿ. ಎಲ್ಲಿಂದ ನಮಗೆ ಲೈಟ್ಗಳು ಬರ್ತಾ ಇರ್ತವೆ ನಾವು ಅದಕ್ಕೆ ಸೋರ್ಸ್ ಅಂತ ಕರಿತೀವಿ. ಆಮೇಲೆ ಆ ಇನ್ನೊಂದು ಡೆಸ್ಟಿನೇಷನ್ ಅಂದರೆ ಈಗ ಸೂರ್ಯ ಇರ್ಬೋದು ಅಥವಾ ಕ್ಯಾಂಡಲ್ ಇರ್ಬೋದು, ಹಚ್ಚಿದ್ದೀವಿ ಇನ್ನೊಂದು ಕಡೆ ಹೋಗ್ತಾ ಇದೆ. ಅದು ಅದರ ಮಧ್ಯದಲ್ಲಿ ಇರುವಂಥ ಈ ಒಂದು ದಾರಿ ಏನಿದೆ, ಈ ಪಥ ಅಂತ ಕರಿತೀವಲ್ಲ ನಾವು, ಇದಕ್ಕೆ ಕಿರಣ ಅಂತ ಕರಿತೀವಿ. ಸೊ ಒಂದು ಸಣ್ಣ ಕಿರಣ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ ಅಂದರೂ ಅದರಲ್ಲಿ ಸಾವಿರಾರು ಕಿರಣಗಳು ಸೇರ್ಕೊಂಡಿರ್ತವೆ. ಅಂದರೆ ನಾವು ಕಿರಣ ಅಂತೀವಿ, ಅದರಲ್ಲಿ ಸಾವಿರಾರು ಕಿರಣಗಳಿರ್ತವೆ. ಸಾಮಾನ್ಯ ಈಗ ಬಂಚ್ ಆಫ್ ರೇಸ್ ಅಂತೀವಿ ನಾವು, ಕಿರಣಗಳನ್ನು ಒಟ್ಟುಗೂಡಿಸಿ ನಾವು ಬೀಮ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಓಕೆ, ಬೆಳಕು ಪಾರದರ್ಶಕ ಮಾಧ್ಯಮದ ಮೂಲಕ ಪ್ರಸರಿಸಿರುವುದರಿಂದ ನಾವು ಪಾರದರ್ಶಕ ಮಾಧ್ಯಮದ ಮೂಲಕ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಸೊ ಮುಂದಕ್ಕೆ ಬೆಳಕಿನ ಪ್ರತಿಫಲನ ಅಂತೇಳಿ ಇದಕ್ಕೆ ಸ್ಪಷ್ಟವಾಗಿ ವ್ಯಾಖ್ಯಾನ ಮಾಡಿ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಸಾಮಾನ್ಯವಾಗಿ ಒಂದು ಮಾಧ್ಯಮದಲ್ಲಿ ಬೆಳಕು ಆ ಮಾಧ್ಯಮ ಇನ್ನೊಂದು ಮಾಧ್ಯಮದ, ಇಂಗ್ಲೀಷಲ್ಲಿ ಇಂಟರ್ಫೇಸ್ ಅಂತ ಕರಿತೀವಿ, ಅಂದರೆ ಪ್ರತ್ಯೇಕಿಸುವಂತಹ ಒಂದು ಒಂದು ಪ್ರದೇಶ, ಒಂದು ಏರಿಯಾ. ಆ ಜಾಗದಲ್ಲಿ ಆ ಹೊಳಪುಳ್ಳಂಥ ಮೈ ಮೇಲ್ಮೈ ಇದ್ದರೆ ಅಲ್ಲಿ ಬೆಳಕು ಬಿದ್ದು ಮತ್ತೆ ತಿರುಗಿ ಅದೇ ಮಾಧ್ಯಮಕ್ಕೆ ಹಿಂತಿರುಗಿ ಬರುತ್ತೆ. ಅಂದರೆ ಎಲ್ಲಿ ಈಗ ನಾವು ಈಗ ನೋಡಿ ಇಲ್ಲಿ ಅರ್ಥ ಇಷ್ಟೇ, ನಾವೀಗ ಏರ್ ಮೀಡಿಯಮಲ್ಲಿ ನಾವು ನಾನೀಗ ನಿಮ್ಮ ಮಾತಾಡ್ತೀನಿ ನಿಮ್ಮ ಜೊತೆ. ಸೊ ಇಲ್ಲೊಂದು ಮಿರರ್ ಇಟ್ಕೊಂಡಿದ್ವಿ ಅಂದರೆ ಆ ಮಿರರ್ ಮೇಲೆ ಬೆಳಕು ಬಿದ್ದರೆ ನೋಡಿ, ಈಗ ಆ ಮಿರರ್ನ ಆಚೆ ಇರುವಂಥದ್ದು ಬೇರೆ ಮೀಡಿಯಮ್, ಅಲ್ಲಿ ಹೋಗಲ್ಲ ಮುಂದಕ್ಕೆ, ರಿಟರ್ನ್ ಅದು ನಮ್ಮ ಈ ಏರ್ ಮೀಡಿಯಮ್ಗೆ ವಾಪಸ್ ಬರುತ್ತೆ. ಇದಕ್ಕೆ ನಾವು ಬೆಳಕಿನ ಪ್ರತಿಫಲನ ಅಂತ ಕರಿತೀವಿ. ಸಾಮಾನ್ಯವಾಗಿ ನಾವು ಇದನ್ನು ದರ್ಪಣದಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೋದು. ದರ್ಪಣ ಅಂದರೆ ಮಿರರ್, ಸಮತಲ ದರ್ಪಣ ಅಂತೀವಿ. ಪ್ಲೇನ್ ಮಿರರ್ಗೆ ನಾವು ಸಮತಲ ದರ್ಪಣ ಅಂತ ಕರಿತೀವಿ. ಈಗ ನಾವೇನನ್ನುವ ಅಂದರೆ ಒಂದು ಕಿರಣವನ್ನು ತೆಗೆದುಕೊಳ್ಳೋಣ, ಇದನ್ನು ಎಕ್ಸ್ರೇ ಲೈಟ್ ಟಾರ್ಚನ್ನು ತಗೊಂಡು ನಾವು ಮಾಡ್ಬೋದು. ಸೊ ಪತನ ಕಿರಣ ಅಂತ ಕರಿತೀವಿ ನಾವು. ಅದು ಬಂದು ಬಿತ್ತು ಆ ಒಂದು ಸರ್ಫೇಸ್ ಮೇಲೆ, ಆ ಬಿದ್ದಿರೋ ಜಾಗಕ್ಕೆ ನಾವು ಪತನ ಬಿಂದು ಅಂತ ಕರಿತೀವಿ. ಎಲ್ಲಿ ಆ ಸರ್ಫೇಸ್ ಮೇಲೆ ಇನ್ಸಿಡೆಂಟ್ ಆಗಿದೆಯೋ, ಪತನವಾಗಿದೆಯೋ ಆ ಬಿಂದುವನ್ನು ಪತನ ಬಿಂದು ಅಂತ ಕರಿತೀವಿ. ಸೊ ಅಲ್ಲಿಂದ ಅದು ರಿಟರ್ನ್ ಮತ್ತು ವಾಪಸ್ ಇದೇ ಮೀಡಿಯಮ್, ನಾವು ಯಾವ ಮೀಡಿಯಮಲ್ಲಿ ಬಂದಿತ್ತೋ ಅದು ಅದೇ ಮೀಡಿಯಮಲ್ಲೇ ಹಿಂದಕ್ಕೆ ಬರುತ್ತೆ.
ಅದಕ್ಕೆ ನಾವು ಪ್ರತಿಫಲನ ಕಿರಣ ಅಂತ ಕರಿತೀವಿ. ಓಕೆ, ನಾವೀಗ ಏನು ಮಾಡುವ ಅಂದರೆ ಈ ಪತನ ಬಿಂದು ಇದೆಯಲ್ಲ, ಅಲ್ಲೊಂದು ಲಂಬವನ್ನೇ ಡ್ರಾ ಮಾಡೋಣ. ಓಕೆ, ನಾವು ಆ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಎಲ್ಲಿ ಪತನ ಬಿಂದುವಿನಲ್ಲಿ ಎಳೆದಿದ್ದೀವಿ. ಆಯ್ತಾ? ಈಗ ನಾವು ಕೋನವನ್ನು ಮಾಡ್ಕೋಬೋದು. ಏನು ಕೇಳಿದರೆ ಈ ಲಂಬಕ್ಕೂ ಪತನ ಕಿರಣಕ್ಕೂ ಮಧ್ಯೆ ಇರುವಂಥ ಕೋನವನ್ನು ನಾವು ಪತನ ಕೋನ ಅಂತ ಕರಿಬೋದು. ಸೊ ಹಾಗಾಗಿ ಐ ಅನ್ನೋದು ಪತನ ಕೋನ. ಹಾಗೆಯೇ ಈಚೆ ಕಡೆ ಆರ್ ಅಂತ ಏನಂತೀವಿ ನಾವು, ಇದಕ್ಕೆ ಪ್ರತಿಫಲನ ಕಿರಣ, ಪ್ರತಿಫಲನ ಕೋನ, ಸಾರಿ ಪ್ರತಿಫಲನ ಅಂದರೆ ಪ್ರತಿಫಲನ ಕಿರಣ ಮತ್ತು ಲಂಬದ ಮಧ್ಯೆ ಇರುವಂಥ ಕೋನಕ್ಕೆ ನಾವು ಪ್ರತಿಫಲನ ಕೋನ ಅಂತ ಕರಿತೀವಿ. ಓಕೆ, ಈಗ ಪ್ರತಿಫಲನದ ನಿಯಮಗಳು ಯಾವ್ಯಾವುದು ಅನ್ನುವಂಥದ್ದು. ಒಂದನೇದಾಗಿ ಏನು ಅಂದರೆ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರ್ತದೆ. ಸೊ I ಅನ್ನೋದು ಆರ್ಗೆ ಈಕ್ವಲ್ ಅಂತ ಹೇಳ್ತೀವಿ ನಾವು. ಇನ್ನು ಎರಡನೇದೇನು ಕೇಳಿದರೆ ನೋಡಿ, ಈ ಹಿಂದ್ಗಡೆ ಒಂದು ಕಾರ್ಡ್ಬೋರ್ಡ್ ಇಟ್ಕೊಂಬಿಟ್ರೆ ನಾವು ಈ ಎಕ್ಸ್ಪೆರಿಮೆಂಟ್ ಮಾಡುವಾಗ ನಾವು ಪತನ ಕಿರಣ ಆ ಕಾರ್ಡ್ಬೋರ್ಡ್ ಮೇಲೆ ಬಿದ್ದರೆ ಲಂಬವೂ ಕೂಡ ಕಾರ್ಡ್ಬೋರ್ಡ್ ಮೇಲೆ ಇರುತ್ತೆ, ಪ್ರತಿಫಲನ ಕಿರಣವೂ ಕಾರ್ಡ್ಬೋರ್ಡ್ ಮೇಲೆ. ಅಂದರೆ ಅದನ್ನು ನಾವು ಹೀಗೆ ಹೇಳ್ಬೋದು, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿರ್ತದೆ, ಅವೆಲ್ಲವೂ ಒಂದೇ ಸಮತಲದಲ್ಲಿ ಇರ್ತದೆ ಅಂತ ನಾವು ಹೇಳ್ಬೋದು. ಈಗ ನೋಡಿ, ಸಮತಲ ದರ್ಪಣದಿಂದ ಉಂಟಾದ ಪ್ರತಿಬಿಂಬಗಳು ಹೇಗಿರ್ತವೆ ಒಂದಿಷ್ಟನ್ನು ಚರ್ಚೆ ಮಾಡೋಣ. ಈಗ ಒಂದು ಮಿರರ್ ಇದೆ ನಮ್ಮ <clears throat> table ಮೇಲೆ ಇಟ್ಕೊಂಡಿದ್ದೀವಿ ಅಂದ್ಕೊಳ್ಳೋಣ. ಆ ಪಕ್ಕದಲ್ಲಿ ಒಂದು ನಾವು ಕ್ಯಾಂಡಲನ್ನು ಹಚ್ಚಿಟ್ಟಿದ್ದೀವಿ. ಸೊ ಈ ಕ್ಯಾಂಡಲ್ಗೆ ನಾವು ವಸ್ತು ಅಂತ ಕರಿತೀವಿ. ಇದೊಂದು ಭಾಷೆ ಇರುತ್ತೆ ನಮ್ಗೆ. ಇಲ್ಲಿ ನಾವು ಈಗ ಬೆಳಕಿನ ಬಗ್ಗೆ ಅಭ್ಯಾಸ ಮಾಡಬೇಕಾದ್ರೆ ಇದಕ್ಕೆ ಆಬ್ಜೆಕ್ಟ್ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಇದಕ್ಕೆ ವಸ್ತು ಅಂತ ಕರಿತೀವಿ. ಸೊ ಅದು ಎದುರುಗಡೆ ಇಟ್ಟಾಗ ಅದರದ್ದೇ ಚಿತ್ರವನ್ನು ಮಿರರ್ನ ಒಳಗಡೆ ತೋರಿಸುತ್ತೆ, ನಾವು ಅದಕ್ಕೆ ಪ್ರತಿಬಿಂಬ ಅಂತ ಕರಿತೀವಿ. ಸೊ ಸೇಮ್ ಇದೇ ಥರ ಇರುತ್ತೆ. ಇದ್ರ ಲಕ್ಷಣಗಳು ಹೆಂಗಿರ್ತವೆ ಕೇಳಿದರೆ ನೇರವಾಗಿರ್ತದೆ. ನೇರ ಅಂದರೆ ಅರ್ಥ ಏನು? ಈ ಕನ್ನಡದಲ್ಲಿ ಕಲಿಯುವಾಗ ಸ್ವಲ್ಪ ಕನ್ನಡದಲ್ಲೇ ಕಲಿತಾ ಬಂದರೆ ತೊಂದರೆ ಇಲ್ಲ, ಅರ್ಧಂಬರ್ಧ ಅತ್ಲ ಇಂಗ್ಲೀಷು ಕಲ್ತಿದ್ದೀವಿ ಕನ್ನಡನ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನೇರ ಅನ್ನೋದ್ರ ಅರ್ಥ ಇಲ್ಲಿ ಏನು ಕೇಳಿದರೆ ಅದರ ವಿರುದ್ಧ ಶಬ್ದ ಹೇಳ್ತಾನೆ ಗೊತ್ತಾಗುತ್ತೆ. ತಲೆ ಕೆಳಗು ಅಂತ ಹೇಳ್ತೀವಿ ನಾವು. ತಲೆ ಕೆಳಗು ಅಂದರೆ ಉಲ್ಟಾಗ್ಬಿಡೋದು, ಕಾಲು ಮೇಲ್ಗಡೆ ತಲೆ ಕೆಳಗಡೆ ಆದರೆ ಅದಕ್ಕೆ ತಲೆ ಕೆಳಗು. ನೇರ ಅಂದರೆ ಏನು? ಈಗ ನಾವು ಎದೀವಲ್ಲ, ನಿಂತ್ಕೊಂಡಿದ್ದೀವಲ್ಲ, ಹಾಗೇನೆ ಕಂಡ್ರೆ ಅದಕ್ಕೆ ನೇರ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ನಮ್ಗೇನಾಗಿದೆ ಕೇಳಿದರೆ ನೇರವಾದಂಥ ಪ್ರತಿಬಿಂಬ ಯಾವುದು? ಸಮತಲ ದರ್ಪಣದಲ್ಲಿ ನಾವು ತಲೆ ಮೇಲ್ಗಡೆ ಇರುತ್ತೆ, ಮೇಲೆ ಇರುತ್ತೆ. ಆ ಚಿತ್ರ ಒಳಗಡೆ ಪ್ರತಿಬಿಂಬದಲ್ಲೂ ಕೂಡ ನಮ್ಮ ತಲೆನೇ ಮೇಲ್ಗಡೆನೇ ಇರುತ್ತೆ, ಕಾಲು ಮೇಲೆ ಬರಲ್ಲ. ಇಂಥ ಕಾಲು ಮೇಲೆ ಬರೋ ಸಂದರ್ಭನೂ ಇದೆ. ಅಂಥ ಒಂದು ದರ್ಪಣಗಳನ್ನ ಮುಂದೆ ನಾವು ಅಭ್ಯಾಸ ಮಾಡೋಣ. ಎರಡನೇದು, ಇದು ಮಿಥ್ಯವಾಗಿದ್ದು ವಸ್ತುವಿನ ಗಾತ್ರದಷ್ಟೇ ಇರುತ್ತದೆ. ವಸ್ತುವಿನ ಗಾತ್ರ ಅನ್ನೋದು ಗೊತ್ತಾಯಿತು. ನಮ್ಮ ಎದುರುಗಡೆ ಎಷ್ಟು ದೊಡ್ಡ ಕ್ಯಾಂಡಲ್ ಇದೆಯೋ ಒಳಗಡೆ ಅಷ್ಟೇ ದೊಡ್ಡ ಚಿತ್ರದಲ್ಲಿ ಪ್ರತಿಬಿಂಬದಲ್ಲಿ ಅಷ್ಟೇ ದೊಡ್ಡ ಕ್ಯಾಂಡಲ್ ಇರುತ್ತೆ. ಮಿಥ್ಯ, ಮಿಥ್ಯ ಅಂದರೆ ಏನು? ಸುಳ್ಳು ಅಂತೇಳಿ. ಅಂದರೆ ಅರ್ಥ ಏನು ಅಂದರೆ ಸುಳ್ಳು ಅಂದರೆ ಅರ್ಥ ಏನು? ಸೊ ಇದನ್ನು ನಾವು ಸ್ಕ್ರೀನ್ ಮೇಲೆ ಹಿಡಿಲಿಕ್ಕೆ ಆಗೋದಿಲ್ಲ.
ಈ ಮಿರರನ್ನು ತಿರುಗಿಸಿ ಆ ಮಿರರ್ನ ನಮ್ಮ ಯಾವುದೋ ಒಂದು ಲೈಟು, ಯಾವುದೋ ಒಂದು ಚಿತ್ರ ನಾವು ಮಿರರ್ ನಮ್ಮ ಮುಖನೇ ನಾವು ನೋಡ್ತಾ ಇದ್ದೀವಿ, ಆ ಮಿರರ್ನಲ್ಲಿ ನೋಡ್ಲಿಕ್ಕೆ ಮಾತ್ರ ಸಾಧ್ಯ ಬಿಟ್ಟರೆ ಆ ಮಿರರ್ನಲ್ಲಿ ಬಂದಿರುವಂಥ ಚಿತ್ರವನ್ನು ಗೋಡೆ ಮೇಲೆ ತರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕಲಿ ಹೇಳ್ತೇನೆ ನಾನು ಏನು ಅಂತೇಳಿ. ಆಮೇಲೆ ಇನ್ನೊಂದು ಏನಂದರೆ, ವಸ್ತು ಎಷ್ಟು ದೂರದಲ್ಲಿರುತ್ತೋ ಮಿರರಿಂದ ಅಷ್ಟೇ ದೂರದಲ್ಲಿ ಪ್ರತಿಬಿಂಬ, ಆದರೆ ಮಿರರ್ನ ಒಳಗಡೆಗೆ ಹಿಂಭಾಗದಲ್ಲಿ ಉಂಟಾಗ್ತದೆ ಅನ್ನುವಂಥದ್ದು. ಇನ್ನೊಂದು ಮೇನಾಗಿ ಏನು ಕೇಳಿದರೆ ನೋಡಿ, ಈಗ ಇಲ್ಲಿ ಒಂದು ಮಗು ಮಿರರ್ ಮುಂದೆ ನಿಂತ್ಕೊಂಡಿದೆ, ಸೂಕ್ಷ್ಮವಾಗಿ ಗಮನಿಸಿ. ಸೊ ಈಗ ಇಲ್ಲಿ ಆ ಮಗುವಿನ ಬಲಗೈ ಇದು, ಅದರ ಮಿರರ್ ಇಮೇಜಲ್ಲಿ ಪ್ರತಿಬಿಂಬದಲ್ಲಿ ಇದು ಲೆಫ್ಟ್ ಹ್ಯಾಂಡ್, ಆ ಆ ಮಗುನ ಇದು ರೈಟ್ ಹ್ಯಾಂಡು. ಅಂದರೆ ಇಲ್ಲಿ ಏನಾಗುತ್ತೆ ಕೇಳಿದರೆ, ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದಲ್ಲಿ ವಸ್ತುವಿನ ಎಡಭಾಗವು ಪ್ರತಿಬಿಂಬದ ಬಲಭಾಗದಲ್ಲಿ ಕಾಣುತ್ತದೆ, ವಸ್ತುವಿನ ಬಲಭಾಗವು ಪ್ರತಿಬಿಂಬದ ಎಡಭಾಗದಲ್ಲಿರುವಂತೆ ಕಾಣುತ್ತದೆ. ಅಂದರೆ ನಮಗೆ ನಮ್ಮ ನಾವು ನಿಮ್ಗೆ ಬೆಸ್ಟ್ ಇದು ಅರ್ಥ ಆಗಬೇಕಂದ್ರೆ ಇವತ್ತೇನು ಮಾಡಿ, ಮಿರರ್ ಎದುರುಗಡೆ ಕೂತ್ಕೊಂಡು ಊಟ ಮಾಡಿ. ನೀವು ನೀವು ನೀವೇ ನೀವೇ ಊಟ ಮಾಡ್ತಾ ಇರ್ತೀರಿ, ಸ್ಟ್ರೇಟ್ ಎದುರುಗಡೆ ಮಿರರ್ ಇದೆ ಅಂದ್ಕೊಳ್ಳಿ, ಆಗ ನಿಮ್ಗೆ ಅರ್ಥ ಆಗುತ್ತೆ. ನೀವು ನಮ್ಮ ಬಲಗೈಯಲ್ಲಿ ನಾವು ಊಟ ಮಾಡ್ತಾಯಿದ್ರೆ ಮಿರರಲ್ಲಿ ನಾವು ಎಡಗೈಯಿಂದ ಊಟ ಮಾಡ್ತಿದ್ದಾಗ ಕಾಣಿಸುತ್ತೆ. ಇದಕ್ಕೆ ನಾವೇನಂತೀವಿ ಅಂದರೆ ಪಾರ್ಶ್ವ ಪಲ್ಲಟ ಅಂತ ಕರಿತೀವಿ. ಈ ಒಂದು ಬೆಳಕಿನ ಒಂದು ಗುಣ ಏನಿದೆ ಇದಕ್ಕೆ ದರ್ಪಣದಲ್ಲಿ ಉಂಟಾಗುವಂಥ ಇಮೇಜ್ ಏನಿದೆ ಈ ರೀತಿ ಉಲ್ಟ ಕಾಣುತ್ತಲ್ಲ, ನಾವು ಪಾರ್ಶ್ವ ಪಲ್ಲಟ ಅಂದರೆ ಲೆಫ್ಟ್ ರೈಟು ರೈಟ್ ಲೆಫ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಪಾರ್ಶ್ವ ಪಲ್ಲಟ ಅಂತ ಕರಿತೀವಿ. ಅದಕ್ಕೆ ಇದು ನೋಡಿ, ಇದ್ರಲ್ಲಿ ಕ್ವಶನ್ ಸುಮಾರು ಕಾಂಪಿಟೇಟಿವ್ ಎಕ್ಸಾಮಲ್ಲೆಲ್ಲ ಕೇಳಿರ್ತಾರೆ. ಈ ಆ್ಯಂಬುಲೆನ್ಸನ್ನು ಮುಂಭಾಗದಲ್ಲಿ ಅಕ್ಷರಗಳನ್ನು ಈ ರೀತಿ ಪಾರ್ಶ್ವ ಪಲ್ಲಟ ಮಾಡಿ ಯಾಕೆ ಬರೆದಿರ್ತಾರೆ ಅನ್ನುವಂಥದ್ದು. ಅಂದರೆ ಈ ಎದುರುಗಡೆ ನಾರ್ಮಲಾಗಿ ನಾವು ನೋಡಿದಾಗ ಈ ರೀತಿ ಕಾಣಿಸ್ತಾ ಇರುತ್ತೆ. ಬಟ್ ಇದು ಯೂಸ್ವಲಿ ಏನು ಅಂದರೆ ತುಂಬ ಅರ್ಜೆಂಟಲ್ಲಿರುವಂಥ ವೆಹಿಕಲ್ಲು, ಯಾಕೆಂದರೆ ಅವರನ್ನು ಅತಿ ಕಡಿಮೆ ಸಮಯದಲ್ಲಿ ಆಸ್ಪತ್ರೆಗೆ ಸಾಗಿಸ್ಬೇಕು. ಸೊ ಅದಕ್ಕೇನು ಕೇಳಿದ್ರೆ ದಾರಿಲಿ ಯಾರಾದರೂ ಅಡ್ಡ ಬರ್ತಾ ಇದ್ದರೆ ತೊಂದರೆ ಆಗುತ್ತೆ, ಅಥವಾ ಅವರು ದಾರಿ ಕೊಡಬೇಕು ಎದುರಿಗಿದ್ದವರು. ಎದುರಿಗಿದ್ದವರಿಗೆ ಮಿರರಲ್ಲಿ ನೋಡಿದಾಗ ಹಿಂದ್ಗಡೆ ಬರ್ತಾ ಇರೋದು ಆ್ಯಂಬುಲೆನ್ಸ್ ಅಂತ ಗೊತ್ತಾಗಬೇಕು. ಆ ಅಕ್ಷರಗಳು ಮಿರರ್ ಉಲ್ಟನೇ ಕೊಟ್ಟಿದ್ರೆ ಮಿರರಲ್ಲಿ ನೇರವಾಗಿ ಕಾಣಿಸುತ್ತೆ. ನೋಡಿ, ಈಗ ಆ ಮಿರರಲ್ಲಿ ನೋಡೋರಿಗೆ ಇದು ಕ್ಲೀನಾಗಿ ಆ್ಯಂಬುಲೆನ್ಸ್ ಅಂತ ಗೊತ್ತಾಗುತ್ತೆ. ಸೊ ಸೈಡ್ ವ್ಯೂವಿಂದ ನೋಡ್ತಾರಲ್ವ, ಮುಂದೆ ಯಾವುದೋ ಒಂದು ವೆಹಿಕಲ್ ಓಡಿಸ್ತಾ ಇರುವಂಥವ್ರು ಆ ಹಿಂದ್ಗಡೆ ನೋಡಿದಾಗ ಅದು ಬರ್ತಾ ಇರುವಂಥದ್ದು ಆ್ಯಂಬುಲೆನ್ಸ್ ಅಂತ ಗೊತ್ತಾಗುತ್ತೆ. ಅದರಿಂದ ಅವರು ದಾರಿ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಈ ಮಿರರ್ ಇಮೇಜನ್ನೇ ಬರೆದ್ಬಿಡ್ತಾರೆ. ಮಿರರ್ ಇಮೇಜನ್ನು ಮಿರರಲ್ಲಿ ನೋಡಿದಾಗ ನಮಗೆ ರಿಯಲ್ ಇಮೇಜ್ ಕಾಣಿಸುತ್ತೆ, ನೈಜವಾಗಿ ಏನಿದೆ ಅದರಲ್ಲಿ ಅನ್ನೋದು. ನೆಕ್ಸ್ಟ್ ಏನು ಅಂದರೆ, ಇದು ಕೂಡ ಒಂದು ಎಕ್ಸಾಮಲ್ಲಿ ಓದಿದ ನೆನಪು ಕ್ವಶನ್ನು. ಈ ಪಾರ್ಶ್ವಪಲ್ಲಟದಲ್ಲಿ ಅಕ್ಷರಗಳನ್ನು ನಾವು ಮಿರರಲ್ಲಿ ನೋಡಿದರೆ ಏನಾಗುತ್ತೆ? ಸೊ ಎ ಇಂದ ಜೆಡ್ವರೆಗೆ ಲೆಟರ್ಸ್ ಏನಿದೆ ಅದನ್ನು ನಾವು ಮಿರರಲ್ಲಿ ನೋಡಿದಾಗ ಯಾವುದು ಇದ್ದಂಗೆ ಇರುತ್ತೆ, ಯಾವುದು ಉಲ್ಟಾ ಹೊಡೆಯುತ್ತೆ ಅನ್ನುವಂಥದ್ದು. ಸೊ ಅದನ್ನು ನೋಡಿದಾಗ ನಮಗೆ ಈ ರೆಡ್ಡಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಇವೆಲ್ಲ ಇದ್ದ ಹಾಗೆ ಇರುತ್ತೆ.
ಅಂದರೆ ನಮಗೇನು ಡಿಫ್ರೆನ್ಸ್ ಆಗಲ್ಲ, ಅದು ಚೇಂಜ್ ಆಗಿದೆ, ಬಟ್ ನಮಗೆ ಒರಿಜಿನಲ್ ಒರಿಜಿನಾಲಿಟಿ ಹಾಗೇ ಉಳ್ಕೊಂಡಿದೆ. ಈಗ ನೋಡಿ, A H I M O T U V W X Y ಇವೆಲ್ಲ ಹಾಗೆ ನಾವು ಮಿರರಲ್ಲಿ ಕೂಡ ಅದು ಏನು ಬದಲಾವಣೆ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಉಳಿದ ಅಕ್ಷರಗಳೆಲ್ಲ ತಿರುಗಿವೆ, ಅಂದರೆ ಎಡ ಬಲವಾಗಿದೆ, ಬಲ ಎಡ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಮಗೆ ಎಷ್ಟು ಅಕ್ಷರಗಳು ಹಾಗೆ ಉಳಿತವೆ ಕೇಳಿದ್ರೆ ಹನ್ನೊಂದು ಅಕ್ಷರಗಳಲ್ಲಿ ಬದಲಾವಣೆ ಆಗೋದಿಲ್ಲ. ಓಕೆ, ಮುಂದಕ್ಕೆ ಹೋಗೋಣ. ಈಗ ಗಡಿಯಾರದ ಒಂದು ಸಮಸ್ಯೆ ಬರುತ್ತೆ ನಮಗೆ. ಇದು ಸುಮಾರು ಎಕ್ಸಾಮ್ಗಳಲ್ಲಿ ಕೇಳ್ತಾರೆ, ಇನ್ನು ಇವನ್ ಈ ಡಿಗ್ರಿ ಲೆವೆಲ್ ಎಕ್ಸಾಮ್ಗಳಲ್ಲಿಯೂ ಕೂಡ ಕೇಳಿದ್ದನ್ನು ನೋಡಿದ್ದೀನಿ ನಾನು. ಈ ಗಡಿಯಾರವನ್ನು ಸಾಮಾನ್ಯವಾಗಿ ನಂಬರ್ಸ್ ಇದ್ದಾಗ ನಮಗೆ ಅಂಥ ಸಮಸ್ಯೆ ಆಗಲ್ಲ. ನಂಬರ್ಸ್ ಇದ್ದಾಗ ನಾವು ಇದನ್ನು ನೋಡ್ತೀವಿ, ಈಗ ಹತ್ತು ಗಂಟೆ ಎಂಟು ನಿಮಿಷ ಏನೋ ಆಗಿದೆ, ಇದನ್ನು ನಾವು ನೇರವಾಗಿ ನೋಡಿದಾಗ. ಸೊ ಇದರ ಎದುರುಗಡೆ ಒಂದು ಮಿರರ್ ಇದೆ ಅಂದ್ಕೊಳ್ಳೋಣ. ಆ ಮಿರರಲ್ಲಿ ಇದರ ಇಮೇಜ್ ಕಾಣಿಸ್ತಾ ಇದೆ, ಅಂದರೆ ಪ್ರತಿಬಿಂಬ ಕಾಣ್ತಾ ಇದೆ. ಅದನ್ನು ನಾವು ನೋಡ್ತಾ ಇದ್ದೀವಿ. ಅದು ಹೇಗಿರುತ್ತೆ ಅಂತ ಕೇಳಿದರೆ ಅದು ಈ ರೀತಿ ಕಾಣಿಸ್ತಾ ಇರುತ್ತೆ. ಸರಿ, ಈ ರೀತಿ ಕಾಣಿಸ್ತಾ ಇರುತ್ತೆ. ಸೊ ಈಗಲೂ ಕೂಡ ಸ್ವಲ್ಪ ಎಕ್ಸ್ಪರ್ಟ್ ಇದ್ದರೆ ನೀವು ಅಂದರೆ ನೋಡಿ, ಇದನ್ನು ಹತ್ತು ನಂಬರ್ ಹತ್ರ ಸಣ್ಣ ಮುಳ್ಳಿದೆ, ಈಚೆ ಎರಡು ಈ ಕಡೆಗೆ ಹಾಂ ಹತ್ತು ಗಂಟೆ ಎಂಟು ನಿಮಿಷ ಅಂತ ಹೇಳ್ಬೋದು ಅಲ್ವಾ. ಬಟ್ ಈ ಕೇಸ್ ನೋಡಿ, ಇಲ್ಲಿಗ ಈ ಗಡಿಯಾರವನ್ನು ನಾವು ನೇರವಾಗಿ ನೋಡಿದ್ರೆ ಒಂಬತ್ತು ಗಂಟೆ ಆಗಿದೆ, ಬಟ್ ಈ ದರ್ಪಣದಲ್ಲಿ ನೋಡಿದ್ರೆ ಮೂರು ಗಂಟೆ ತೋರಿಸ್ತಾ ಇರುತ್ತೆ. ಆ ಮೂರು ಗಂಟೆ ಆಗಿದೆ ಅಂತ ನಾವು ಅನ್ಕೋಬೋದು. ಈ ಥರದ ಸಮಸ್ಯೆಗಳನ್ನು ಕೊಡ್ತಾರೆ. ಅಂದರೆ ಸಾಮಾನ್ಯವಾಗಿ ಇದನ್ನು ನಾವು ಗೆಸ್ ಮಾಡೋಕ್ಕಾಗಲ್ಲ. ಈಗ ಈ ಕಡೆ ನಮಗೆ ಮೂರು ಗಂಟೆ ನಿಜ, ಈಗ ಮೂರು ಗಂಟೆ ಅನ್ಕೋತೀವಿ, ಬಟ್ ಇಲ್ಲಿ ನೋಡಿದರೆ ಇದು ಒಂಬತ್ತು ಗಂಟೆ ಅಂತ. ಈ ಥರ ಒಂದು ಮಿರರಲ್ಲಿ ನೈಜ ಸಮಯ ಎಷ್ಟಿದೆ, ಅದರ ಇಮೇಜಲ್ಲಿ ಅಂದರೆ ಪ್ರತಿಬಿಂಬದಲ್ಲಿ ಎಷ್ಟು ಸಮಯ ತೋರಿಸ್ತಾ ಇದೆ, ಅಥವಾ ಉಲ್ಟಾನೂ ಆಗ್ಬೋದು, ಪ್ರತಿಬಿಂಬದಲ್ಲಿ ಎಷ್ಟಿದೆ ಸಮಯ, ಅದರ ನಿಜವಾದ ಸಮಯ ಎಷ್ಟು. ಸೊ ಅದನ್ನು ಕಂಡುಹಿಡಲಿಕ್ಕೆ ಒಂದು ಶಾರ್ಟ್ ಕಟ್ ಇದೆ, ಅದನ್ನು ಹೇಳ್ತೀನಿ. ಅಂದರೆ ಗಡಿಯಾರದಲ್ಲಿ ನಿಜ ಸಮಯ ಅನ್ನುವಂಥದ್ದು ನಾವು ಎ ಆಫ್ ಎಚ್ ಅನ್ಕೊಳ್ಳೋಣ. ಅಂದರೆ ಎ ಅನ್ನೋದು ಒಂದಿಷ್ಟು ನಂಬರು, ಎಚ್ ಅಂದರೆ ಅವರ್ ಅಂತೇಳಿ, ಗಂಟೆಗಳನ್ನು ಸೂಚಿಸುವ. ಗಡಿಯಾರದಲ್ಲಿ ನಿಜವಾಗಿ ಈಗ ಮೂರು ಗಂಟೆನೋ ನಾಲ್ಕು ಐದು ಆರು ಎಂಟು ಹೀಗೆ ನಿಜವಾದ ಗಂಟೆಯಲ್ಲಿ ಹೇಳ್ತಾ ಇದ್ದೀನಿ ನಾನು, ನಿಮಿಷ ಸುದ್ದಿ ಹೋಗಲಿಲ್ಲ. ಹಾಗಾದರೆ ನಾವು ಮಿರರಲ್ಲಿ ನಮ್ಗೆ ಅದು ಹೆಂಗೆ ಕಾಣಿಸುತ್ತೆ, ದರ್ಪಣದಲ್ಲಿ ಸಮಯ ಹೆಂಗೆ ಕಾಣಿಸುತ್ತೆ, ಟ್ವೆಲ್ವ್ ಮೈನಸ್ ಎಚ್. ಓಕೆ, ಈಗ ಒಂದು ಉಡ ಉದಾಹರಣೆ ತೆಗೆದುಕೊಳ್ಳೋಣ. ಗಡಿಯಾರದಲ್ಲಿ ನಾಲ್ಕು ಗಂಟೆ ಆಗಿದೆ. ಓಕೆ, ಒಂದು ಈ ರೀತಿ ನಾಲ್ಕು ಗಂಟೆ ನಮ್ಗೆ ಈ ರೀತಿ ಅರೇಂಜ್ಮೆಂಟ್ ಇರುತ್ತೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು ನಾವು? ಈಗ ನಮಗೆ ನಿಜವಾದ ಸಮಯ ನಾಲ್ಕು ಗಂಟೆ ಆಗಿದೆ, ಅದು ನಿಮ್ಮ ದರ್ಪಣದಲ್ಲಿ ನಿಮಗೆ ಹೆಂಗೆ ಕಾಣಿಸುತ್ತೆ, ಅಥವಾ ದರ್ಪಣದಲ್ಲಿ ನಾಲ್ಕು ಗಂಟೆ ತೋರಿಸ್ತಾ ಇದೆ, ನಿಜವಾದ ಸಮಯ ಎಷ್ಟು, ಹೀಗೆ ವಯಸ್ಸು ವರ್ಷ ಉಲ್ಟಾ ಆ ರೀತಿ ನಾವು ಮಾಡ್ಕೊಂಡು ಹೋಗ್ಬೋದು. ಈಗ ದರ್ಪಣದಲ್ಲಿ ನೋಡುವ ಎಷ್ಟು ತೋರಿಸುತ್ತೆ. ಸೊ ಇಲ್ಲಿ ದರ್ಪಣದಲ್ಲಿ ಸಮಯ ನೋಡಬೇಕಂದ್ರೆ ಏನು ಮಾಡಬೇಕು, twelve minus H. H ಅಂದರೆ ಎ ಇನ್ ಅವರ್, ನಾಲ್ಕು ಗಂಟೆ ಅಂತ ಹೇಳಿದ್ವಲ್ಲ, ಸೊ ಟ್ವೆಲ್ವ್ ಮೈನಸ್ ನಾಲ್ಕು ಎಂಟು ಬರುತ್ತೆ. ಹಾಗಾಗಿ ನಮ್ಗೆ ಏನಾಯಿತು, ಎಂಟು ಗಂಟೆ ತೋರಿಸ್ತಾ ಇರುತ್ತೆ ಇದು, ಸಾರಿ ಎಂಟು ಗಂಟೆಯನ್ನು ತೋರಿಸ್ತಾ ಇರುತ್ತೆ, ಕ್ಲೀನಾಗಿ ಗೊತ್ತಾಗುತ್ತೆ. ನೀವು ಇದನ್ನು ನೆನ್ಪಿಟ್ಕೊಂಡ್ರೆ ಆಯಿತು. ಎಷ್ಟು ಗಂಟೆ ಅದನ್ನು ಹನ್ನೆರಡರಲ್ಲಿ ಕಳೆದ್ರೆ ಮಿರರಲ್ಲಿ ಬರುತ್ತೆ ಬರುತ್ತೆ ಅಥವಾ ಮಿರರಲ್ಲಿ ಇರುವಂಥ ಗಂಟೆ ನೋಡಿದ್ರಲ್ಲ ಅದನ್ನು ಹನ್ನೆರಡರಲ್ಲಿ ಕಳೆದ್ರೆ ನಿಮಗೆ ನಿಜವಾದ ಗಂಟೆ ಸಮಯ ಎಷ್ಟು ಅಂತ ಗೊತ್ತಾಗುತ್ತೆ. ಓಕೆ.
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಗಂಟೆ ಮತ್ತು ನಿಮಿಷನೂ ಕೊಟ್ಟಿರ್ತಾರೆ, ಸ್ವಲ್ಪ ಕಷ್ಟದ್ದು ಅಂತ ಅನಿಸುತ್ತೆ ನಮಗೆ. ಅವಾಗ ಏನು ಮಾಡಬೇಕು ಅನ್ನುವಂಥದ್ದು. ಸೊ ನಿಜವಾದ ಸಮಯ ಎ ಎಚ್ ಮತ್ತು ಬಿ ಎಮ್ ಅಂತ ಹೇಳ್ಕೊಳ್ಳೋಣ. ಎ ಬಿ ತಗೊಂಡಿದ್ವಿ ನಾವು, ಎಚ್ ಅಂದರೆ ಗಂಟೆ, ಅವರ್, ಎಮ್ ಅಂದರೆ ನಿಮಿಷ, ಮಿನಿಟ್. ಸೊ ಈಗ ಇದನ್ನು ಹೇಗೆ ಮಾಡಬೇಕು ನೋಡಿ, ಹನ್ನೊಂದು ಮತ್ತು ಅರವತ್ತು ಅಂದರೆ ಹನ್ನೊಂದು ಗಂಟೆ ಅರವತ್ತು ನಿಮಿಷ ಈ ರೀತಿ ನಾವು ಸ್ಪ್ಲಿಟ್ ಮಾಡ್ಕೋಬೇಕು. ಯಾಕೆಂದರೆ ಎರಡೂ ಇದಿಲ್ಲ, ಗಂಟೆ ಮತ್ತು ನಿಮಿಷ ಇದೆ. ಸೊ ಅದನ್ನು ಈ ರೀತಿ ಕಳಿಬೇಕು. ಹಾಂ, ಇಲ್ಲಿ ಒಂದು ಮಾತು ಹೇಳ್ತೇನೆ ನಿಮಗೆ, ಈ ಗಡಿಯಾರದ ಈ ಸಮಯವನ್ನು ಕಳೀಲಿಕ್ಕೆ ಕೂಡಿಸ್ಲಿಕ್ಕೆ ತೊಂದರೆ ಇದ್ದಂಥವರು ಕಮೆಂಟ್ಸ್ ಮಾಡಿ, ನಿಮ್ಗೆ ಅಗತ್ಯ ಇದ್ದರೆ ಅದಕ್ಕೆ ಸಪ್ರೇಟಾಗಿ ಒಂದಿಷ್ಟು ಲೆಕ್ಕಗಳನ್ನು ಮಾಡಿ ನಿಮ್ಗೆ ಅದನ್ನು ರೆಡಿ ಮಾಡೋಣ. ಕೆಲವೊಮ್ಮೆ ಕೋನಗಳನ್ನು ಕಳೀಲಿಕ್ಕೂ ಕಷ್ಟಪಡ್ತಾರೆ. ನಾನೀಗ ಹೇಳ್ತಾ ಇರೋದು ನಿಮಗೆ ಗಡಿಯಾರದ ಸಮಯವನ್ನು ಕೂಡಿಸ್ಲಿಕ್ಕೆ, ಕಳೀಲಿಕ್ಕೆ, ರೈಲ್ವೆ ಟೈಮನ್ನು ಕಂಡುಹಿಡಲಿಕ್ಕೆ, ಅದು ಕೂಡ ಪ ಒಂದು ಕೆಲವು ಕಡೆಯಲ್ಲಿ ಬಂದಿದ್ದು ಪ್ರಾಬ್ಲಮಲ್ಲಿ ಎಕ್ಸಾಮ್ಗಳಲ್ಲಿ ಕೇಳಿದ್ದನ್ನು ನೋಡಿದ್ದೀನಿ ನಾನು. ಆ ಥರ ಸಮಸ್ಯೆಗಳಿದ್ದಾಗ ನೀವು ಕಮೆಂಟ್ಸ್ ಮಾಡಿದ್ರೆ ನಾನು ಫ್ರೀ ಆದಾಗ ಅದನ್ನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೇನೆ. ಓಕೆ, ಇಲ್ಲಿ ಈಗ ಗಡಿಯಾರದಲ್ಲಿ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷ ಆಗಿತ್ತು ಅಂದ್ಕೊಳ್ಳೋಣ. ಓಕೆ, ಮೂರು ಗಂಟೆ ಇಪ್ಪತ್ತೆರಡು ನಿಮಿಷ. ಈಗ ಇದರ ದರ್ಪಣದಲ್ಲಿ ಎಷ್ಟು ತೋರಿಸುತ್ತೆ ಅನ್ನುವಂಥದ್ದು. ದರ್ಪಣದಲ್ಲಿ ಸಮಯ ಅಂದಾಗ ನಾವೇನು ಮಾಡಬೇಕು, ಹನ್ನೊಂದು ಗಂಟೆ ಅರವತ್ತು ನಿಮಿಷ, ಅದರಲ್ಲಿ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷನ ಕಳಿಬೇಕು. ಓಕೆ, ಸೊ ಇದು ಕಳೀಲಿಕ್ಕೆ ಅದೇ ಹೇಳಿದೆ ನಾನು, ನಿಮ್ಗೆ ಕಷ್ಟ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಏನು ಪರವಾಗಿಲ್ಲ, ನಿಮ್ಗೆ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಸೂಕ್ಷ್ಮವಾಗಿ ಹೇಳ್ಕೊಡ್ತೇನೆ. ಸೊ ಅರವತ್ತು ಮೈನಸ್ ಇಪ್ಪತ್ತೆರಡು ಮಾಡಬೇಕು, ಮತ್ತು ಹನ್ನೊಂದರಲ್ಲಿ ಮೂರು ಹೋಗಬೇಕು. ಕೆಲವೊಮ್ಮೆ ಈ ಅರವತ್ತಕ್ಕಿಂತ ದೊಡ್ಡದೇ ಈಚೆ ಬರಲ್ಲ, ಆ ಥರ ಸಮಸ್ಯೆಗಳಾಗಲ್ಲ ಕಳೀಲಿಕ್ಕೆಲ್ಲ. ಇದು ಹನ್ನೊಂದು ಜೀರೋ ಐದು ಮೂರು ಇಪ್ಪತ್ತೆರಡು ಇದ್ರಲ್ಲ ನಿಮ್ಮ ಕಷ್ಟದ ಲೆಕ್ಕಗಳು, ಅದನ್ನು ಬೇಕಾದರೆ ನಿಮಗೆ ಅಗತ್ಯ ಇದೆ ಅಂದರೆ ಮುಂದೆ ಯಾವುದೊಂದು ವೀಡಿಯೋದಲ್ಲಿ ಹೇಳ್ಕೊಡ್ತೇನೆ. ಇದು ಸಿಂಪಲಾಗಿ ಕಳಿಬೋದು ನಾವಿಲ್ಲ. ಸೊ ಎಂಟು ಗಂಟೆ ಮೂವತ್ತೆಂಟು ನಿಮಿಷ ಅನ್ನೋದು ಈಗ ದರ್ಪಣದಲ್ಲಿ ನಮಗೆ ತೋರಿಸ್ತಾ ಇರುವಂಥದ್ದು. ನಿಜವಾದ ಗಡಿಯಾರದಲ್ಲಿ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷ ತೋರಿಸಿದ್ರೆ ದರ್ಪಣದಲ್ಲಿ ಮಿರರಲ್ಲಿ ಎಂಟು ಗಂಟೆ ಮೂವತ್ತೆಂಟು ನಿಮಿಷಗಳನ್ನು ಅದು ತೋರಿಸ್ತಾ ಇದೆ ಅನ್ನುವಂಥದ್ದು. ಸೊ ಈ ರೀತಿ ನಾವು ಇದನ್ನು ಮಾಡ್ಕೊಂಡು ಹೋಗ್ಬೋದು. ಇನ್ನೂ ಒಂದು ವೇಳೆ ಸೆಕೆಂಡು ಕೂಡ ಕೊಟ್ಟರೆ ನಾವು ಅದನ್ನು ಫೈಂಡ್ ಔಟ್ ಮಾಡ್ಬೋದು. ನೋಡಿ, ಈಗ ಗಡಿಯಾರದ ನಿಜ ಸಮಯ A H B M C S ಅಂತ ಬಂದರೆ, ಅಂದರೆ ಇದು ಗಂಟೆಯಲ್ಲಿ, ಇದು ನಿಮಿಷದಲ್ಲಿ, ಇದು ಸೆಕೆಂಡಲ್ಲಿ, ಆ ರೀತಿ ಕೊಟ್ಟಾಗ ನಾವು ಹೇಗೆ ಮಾಡೋದು ಅಂತೇಳಿ ಇಲ್ಲಿ ನೋಡಿ, ನೆನ್ಪಿಟ್ಕೊಳ್ಳೋದು ಭಾಳ ಸುಲಭ. ನಾವು ಗಂಟೆಯಿಂದ ನಿಮಿಷಕ್ಕೆ ಬರುವಾಗ ಅಲ್ಲಿ ಒಂದು ಗಂಟೆ ಈಚೆ ತಗೊಂಡು ಒಂದು ಗಂಟೆಗೆ ಅರವತ್ತು ನಿಮಿಷ ಆ ರೀತಿ ಮಾಡ್ಕೊಂಡಿದ್ವಿ. ಇಲ್ಲೂ ಕೂಡ ಹಾಗೆ ನಾವು ನಿಮಿಷದಿಂದ ಒಂದನ್ನು ಈಚೆ ತಗೊಂಡ್ರೆ ಒಂದು ಅರವತ್ತು ಸೆಕೆಂಡ್ ಆಗುತ್ತೆ. ಹಾಗಾಗಿ ಹನ್ನೊಂದು ಐವತ್ತೊಂಬತ್ತು ನಿಮಿಷ, ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷ ಅರವತ್ತು ಸೆಕೆಂಡ್ರಲ್ಲಿ ಇದು ಕೊಟ್ಟಿರೋ ಸಮಯ, ಅವರು ಗಡಿಯಾರದ ನಿಜ ಸಮಯ ಅಂತ ಹೇಳಿದ್ರೆ ಅದನ್ನು ಇದರಲ್ಲಿ ಕಳಿಬೇಕು. ಸೊ ಹಾಗೆ ಒಂದು ಎಕ್ಸಾಂಪಲಿಗೆ ಐದು ಗಂಟೆ ಇಪ್ಪತ್ತು ನಿಮಿಷ ನಲವತ್ತೈದು ಸೆಕೆಂಡ್ ಇತ್ತು ಅನ್ಕೊಳ್ಳಿ. ಐದು ಗಂಟೆ ಇಪ್ಪತ್ತು ನಿಮಿಷ ನಲವತ್ತೈದು ಸೆಕೆಂಡ್ ಇದನ್ನು ನಾನು ಕಳಿಬೇಕು ಅಂದರೆ ಇದನ್ನು ಈ ಟೈಮಲ್ಲಿ ಕಳಿಬೇಕು. ಈ ನಿಜವಾದ ದರ್ಪಣದ ಸಮಯ ನಂಗೆ ಬೇಕು ಅಂದರೆ ಇದು ನಿಜ ಸಮಯವನ್ನು ಇದರಲ್ಲಿ ಕಳಿಬೇಕು. ಸೊ ಕಳೆದಾಗ ಹನ್ನೊಂದು ಐವತ್ತೊಂಬತ್ತು ಅರವತ್ತು ಮೈನಸ್ ಇದನ್ನು ಮಾಡಿದರೆ ಅರವತ್ತರಲ್ಲಿ ನಲವತ್ತೈದು ಇತ್ತು, ಹದಿನೈದು ಐವತ್ತೊಂಬತ್ತರಲ್ಲಿ ಇಪ್ಪತ್ತು ಇತ್ತು, ಮೂವತ್ತೊಂಬತ್ತು ಆರು, ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ ಹದಿನೈದು ಸೆಕೆಂಡ್. ಸೊ ಇದು ದರ್ಪಣದಲ್ಲಿರುವಂಥ ಸಮಯ. ನಿಮ್ಗೆ ಈಗಾಗಲೇ ಹೇಳಿದೆ ನಾನು, ಒಂದರಲ್ಲಿ ಕೇಳಿದ್ದಾರೆ ಅಂದರೆ ಯಾವುದೇ ಕೇಳಿ ಅದನ್ನು ಈ ರೀತಿ ಕಳೆದ್ರೆ ನಿಮಗೆ ಮಿರರಲ್ಲಿ ಅಥವಾ ಮಿರರಲ್ಲಿರೋ ಸಮಯ ತಗೊಂಡು ಇದರಲ್ಲಿ ಕಳೆದ್ರೆ ಹನ್ನೊಂದು ಐವತ್ತೊಂಬತ್ತು ಅರವತ್ತರಲ್ಲಿ ಕಳೆದ್ರೆ ನೈಜ ಸಮಯ ಗಡಿಯ ಗಡಿಯಾರ ನಿಜವಾಗಿ ಏನು ತೋರಿಸ್ತಾ ಇದೆ ಸಿಗುತ್ತೆ. ಸೊ ಇದಿಷ್ಟು ಮೂರು ಅಂದರೆ ಗಂಟೆ, ನಿಮಿಷ ಮತ್ತು ಸೆಕೆಂಡ್ ಈ ರೀತಿ ಕೊಟ್ಟಾಗಲೂ ಕೂಡ ನಾವು ಅದನ್ನು ಏನು ಮಾಡ್ಕೋಬೋದು, ಆ ಸಮಯವನ್ನು ನಿಜವಾದ ಸಮಯವನ್ನು ಕಂಡುಹಿಡ್ಕೋಬೋದು ಅಂತೇಳಿ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಏನು ಕೇಳಿದರೆ ವಿಚಲನ ಕೋನ ಅಂತೇಳಿ, ಆ್ಯಂಗಲ್ ಆಫ್ ಡಿವಿಯೇಷನ್ ಅಂತ ಕರಿತೀವಿ. ಈಗ ಡಿವಿಯೇಷನ್ ಅಂದರೆ ಏನು ಗೊತ್ತಾ, ಒಂದು ನೇರವಾಗಿ ಬರ್ತಾ ಇರುವಂಥದ್ದು ಸಡನ್ನಾಗಿ ತಿರ್ಕೊಂಡು ಹೋಗ್ಬಿಟ್ಟಿದೆ ಅಂದ್ಕೊಳ್ಳಿ, ಅದು ನೇರವಾಗಿ ಹೋಗ್ತಿತ್ತು ತಿರ್ಗೋಗಿದ್ದಿಲ್ಲ, ಎಷ್ಟು ಅಂತ ಲೆಕ್ಕ ಹಾಕಿದರೆ ಆಯಿತು. ನೋಡಿ ನಿಮ್ಗೆ ಈಗ ಇದರಲ್ಲಿ ಡಯಾಗ್ರಾಮಲ್ಲಿ ಹೇಳ್ತೇನೆ. ಈಗ ಈ ಪತನ ಕಿರಣ ಇನ್ನು ಒಂದು ವೇಳೆ ಈ ದರ್ಪಣ ಮಧ್ಯದಲ್ಲಿ ಸಿಗದೇ ಇದ್ದಿದ್ರೆ ಹೀಗೆ ಮುಂದಕ್ಕೆ ಹೋಗ್ತಾ ಇತ್ತು. ಆದರೆ ಏನಾಗಿದೆ ಕೇಳಿದರೆ ದರ್ಪಣ ಸಿಕ್ಕಿರೋದ್ರಿಂದ ಅದು ಹಿಂಗೆ ಹೊರಟೋಗಿದೆ. ಹಾಗಾದರೆ ಈ ಕೋನ ಇದೆಯಲ್ಲ, ಈ ಕೋನಕ್ಕೆ ನಾವು ವಿಚಲನ ಕೋನ ಅಂತ ಕರಿತೀವಿ. ಓಕೆ, ಇದನ್ನು ನಾವು ಕಂಡುಹಿಡಿಯೋದು ಹೇಗೆ? ಯಾವುದೇ ಒಂದು ಪ್ರತಿಫಲನ ಆದಾಗ ವಿಚಲನ ಕೋನ ಕಂಡುಹಿಡ್ರಿ ಅಂದರೆ ಹೇಗೆ ಮಾಡೋದು? ಅದಕ್ಕೆ ನಾವು ಡೆಲ್ಟಾದಿಂದ, ಡೆಲ್ಟಾ ಅಂತ ಗ್ರೀಕ್ ಅಕ್ಷರ, ಅದನ್ನು ನೆನ್ಪಿಟ್ಕೋಬೇಕಂತಿಲ್ಲ ಬಿಡಿ, ಸುಮ್ಮನೆ ಒಂದು ಸಿಂಬಲ್ ಆಗಿ ನಾವು ಅದನ್ನು ಇಟ್ಕೊಂಡಿದ್ದೀವಿ. ಡೆಲ್ಟಾ ಅನ್ನೋದು ವಿಚಲನ ಕೋನ ಅಂತ ಕರೆದ್ರೆ ಒನ್ ಏಯ್ಟಿ ಡಿಗ್ರಿ, ಯಾಕೆಂದರೆ ಇದು ಸ್ಟ್ರೇಟ್ ಲೈನ್. ಸ್ಟ್ರೇಟ್ ಲೈನ್ನಲ್ಲಿ ಐ ಮತ್ತು ಆರ್ ಈ ಎರಡು ಕೋನಗಳನ್ನು ಕೂಡಿಸಿ ಕಳೆದು ಬಿಟ್ಟರೆ ಒನ್ ಏಯ್ಟಿ ಡಿಗ್ರಿಯಲ್ಲಿ ಈ ಕೋನ ಸಿಗುತ್ತೆ. ಸಿಂಪಲ್ ಜಾಮೆಟ್ರಿ. ಆದರೆ ಇಲ್ಲಿ ಐ ಮತ್ತು ಆರ್ ಅನ್ನೋದು ಈ ಪ್ರತಿಫಲನದ ನಿಯಮಗಳ ಪ್ರಕಾರ ಎರಡು ಒಂದೇ ಆಗಿರ್ತದೆ. ಹಾಗಾಗಿ ಏನಾಯಿತು, ಐ ಮತ್ತು ಆರ್ ಎರಡು ಒಂದೇ ಆದರೆ I plus I ಆಯಿತು, ಟೂ I ಆಯಿತು. ಹಾಗಾಗಿ one eighty degree minus two I. ಇದು ನೋಡಿ ಈಗ ಒಂದು ಎಕ್ಸಾಂಪಲ್ ತಗೊಂಬಿಡೋಣ, ಗೊತ್ತಾಗುತ್ತೆ. ಒಂದು ಸಮತಲ ದರ್ಪಣದ ಮೇಲೆ ಪ್ರತಿಫಲನದಲ್ಲಿ ಪತನ ಕೋನವು ಮೂವತ್ತು ಡಿಗ್ರಿ ಆದರೆ ವಿಚಲನ ಕೋನವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ರೀತಿ ಸಮಸ್ಯೆಗಳು ಬಂದಾಗ ಭಾಳ ನೋಡಿದಾಗ ಕಲ್ತಾದ್ಮೇಲೆ ತುಂಬ ಈಸಿ, ಫಸ್ಟ್ ಟೈಮ್ ನೋಡಿದಾಗ ಇದು ಹೇಗೆ ಅಂತ ಗೊತ್ತಾಗಲ್ಲ. ಸೊ ವೆರಿ ಸಿಂಪಲ್, ನಿಮಗೆ ಪತನ ಕೋನ ಕೊಟ್ಟಿದ್ದಾರೆ ಅಂದರೆ ಐ ಕೊಟ್ಟಿದ್ದಾರೆ, ಇದು ಫಿಕ್ಸ್ ಇರುತ್ತೆ, one eighty degree minus two I. So ಅದನ್ನು ಹೇಗೆ ಮಾಡೋದು? ಈಗ ಪತನ ಕೋನ ಮೂವತ್ತಾದರೆ ಪ್ರತಿಫಲನ ಕೋನವು ಮೂವತ್ತೇ ಆಗಿರುತ್ತೆ. ಇದು ಬೆಳಕಿನ ನಿಯಮ, ಪ್ರತಿಫಲನದ ನಿಯಮದ ಪ್ರಕಾರ. ಹಾಗಾಗಿ ವಿಚಲನ ಕೋನ ಅಂದರೆ one eighty degree minus two I ಮಾಡಬೇಕು. ಅದಕ್ಕೆ ಏನಾಯಿತು, one eighty degree minus two into thirty, two into thirty ಅಂದರೆ ಸಿಕ್ಸ್ಟಿ ಆಯಿತು. One eighty degree minus sixty ಮಾಡಿದರೆ ಏನು ಬರುತ್ತೆ answer? One twenty degree. So ಅದು ನಮ್ಮ ಆನ್ಸರ್. ಓಕೆ, ಸೊ ಹಾಗೆ ಇನ್ನೂ ಇದನ್ನು ಮುಂದುವರಿಸ್ಕೊಂಡು ಹೋಗೋಣ. ಯಾಕೆಂದರೆ ಆರು ಕ್ಲಾಸಿಂದ ಏಳನೇ ಕ್ಲಾಸಿಂದ ಎಂಟನೇ ಕ್ಲಾಸು, ಹತ್ತನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸಿಂದ ಒಟ್ಟು ಮಾಡಿ ನಿಮಗೆ ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ಕೊಡಬೇಕನ್ನೋದು ನನ್ನ ಉದ್ದೇಶ. ಮತ್ತು ಇದಕ್ಕೆ ನಿಮ್ಮ ರೆಸ್ಪಾನ್ಸ್ ಹೇಗೆ ಅಂತ ನೋಡ್ತೇನೆ. ನೀವು ತುಂಬ ಇಷ್ಟಪಟ್ಟರೆ ಖಂಡಿತ ಇದನ್ನು ಮುಂದುವರಿಸ್ತೇನೆ, ಇಲ್ಲಾಂದರೆ ಇಲ್ಲಿಗೆ ಇದನ್ನು ಎಂಡ್ ಮಾಡುವಂಥ ಒಂದು ಆಗ್ಲೂಬೋದು, ಗೊತ್ತಿಲ್ಲ ಏನಾಗುತ್ತೆ ನೋಡೋಣ. Okay, thank you.